ರಾಧಾ,
ನಾನ್ ಹೇಳ್ದಾಗೆ ಹದಿನೆಂಟನೇ ತಾರೀಕು ಮರಿಬೇಡಿ ಸರ್.
ಹಾ
ಹುಡುಗನ ಮನೆಯವರು ನಿಮಗಿಂತ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನೀವು ಹೇಳ್ದಾಗೆ ಹದಿನೆಂಟನೇ ತಾರೀಕು ವರದಕ್ಷಿಣೆ ಹಣ ಕೊಟ್ಬಿಟ್ರೆ ಮುಂದಿನ ಕೆಲಸ ಹೂವಿನ ಸರ ಎತ್ತದಾಗ ಎತ್ಬೋದು ಸಾರ್.
ಹ್ಮ್ ಹ್ಮ್
ಇಲ್ಲ ಅಂದ್ರೆ
ಯೋ ಮುಚ್ಚಯ್ಯ ಬಾಯಿ, ನೀವು ಸ್ವಲ್ಪ ಸುಮ್ನಿರ್ತೀರಾ?
ಅಲ್ಲ ಪಾರು,
ಮಾತಿಗೆ ಮುಂಚೆ ಎಲ್ಲ ಅಂದ್ರೆ ಎಲ್ಲ ಅಂದ್ರೆ ಅಂತ ಹೇಳ್ದಿದ್ರೆ ನಿನ್ಗೆ ತಿಂದನ್ನ ಜೀರ್ಣ ಆಗೋದಿಲ್ವಾ? ಏನಯ್ಯ ನಿನ್ ಮಾತಿನ ಅರ್ಥ? ಯಾವತ್ತಾರು ನಮ್ಮ ಮನೆಯವರು ಕೊಟ್ಟ ಮಾತಿಗೆ ತಪ್ಪಿದಾರಾ? ಈ ಮನೇಲಿ ಎಷ್ಟು ಮದುವೆ ಆಗಿದೆ ಅಂತ ನಿನ್ಗೆ ಗೊತ್ತಿಲ್ವಾ?
ಗೊತ್ತಮ್ಮ, ಆದ್ರೂ ಒಂದ್ಸತಿ ಗ್ಯಾಪ್.
ನಿನ್ನ ಒಂದು ಸಲ ಹೇಳಿದ್ರೆ ನಮ್ಗೆ ಅರ್ಥ ಆಗುತ್ತೆ, ನೀನ್ ಪದೇ ಪದೇ ಶಂಕ ಊದ್ಬೇಕಾಗಿಲ್ಲ. ಹ್ಮ್, ಬಿಕ್ಸ್ಟವ್ರಿಗಿಂತ ಕಡೆ ಕಮಿಷನ್ಗೆ ನನ್ನ ಮಗ. ಕಾಪಿ ಆಯ್ತಾ?
ಆಯ್ತಮ್ಮ.
ತಿಂಡಿ ಆಯ್ತಾ?
ಆಯ್ತಮ್ಮ.
ಊಟಕ್ಕೆ ಬಡಿಸ್ಲಾ?
ಅಯ್ಯಯ್ಯೋ ಬೇಡಮ್ಮ.
ಬೇಡ ತಾನೆ, ಬಾಯಿ ಮುಚ್ಕೊಂಡು ಎದ್ದೋಗ್.
ಗೊತ್ತಾಯ್ತಲ್ಲ, ಖಾಲಿ ಮಾಡು.
ಹ್ಮ್
ಈ ಕಡೆ
ಅಲ್ಲವೇ, ಅವನ ಮೇಲೆ ಯಾವಾಗಲೂ ಸಿಡಿಸಿಡಿ ಅಂತೀಯಲ್ಲ, ಪಾಪ ನಮ್ಮ ಮಗಳಿಗೆ ಎಂಥ ಒಳ್ಳೆ ಸಂಬಂಧ ಹುಡುಕಿದ್ದಾನೆ, ಏನ್ ಕತೆ?
ಅಯ್ಯೋ ಹಂಗನ್ಬಿಟ್ಟು ಅವ್ನ್ ಕರ್ಕೊಂಬಂದ್ ತೊಡೆ ಮೇಲ್ ಮಲ್ಸಿ ಲಾಲಿ ಆಡಿ ಮಲ್ಗುಸ್ಲಾ ರೀ? ನನ್ನ ಮಗಳು ಅಪ್ಸಾರೆ ಅಪ್ಸಾರೆ ಇದ್ದಂಗಿದ್ದಾಳೆ. ಅವನಲ್ಲ ಅಂದ್ರೆ ನೂರಾರು ಗಂಡು ನಮ್ಮನೆ ಬಾಗ್ಲ ಬಂದ್ ನಿಂತ್ಕೋತಾರೆ. ಅಲ್ಲ, ನಮ್ಮನೆ ಮಂತನದ ಬಗ್ಗೆನೆ ಮಾತಾಡ್ತಾನಲ್ಲ, ಅವ್ನ್ಗೆಷ್ಟು ಕೊಬ್ಬಿರ್ಬೇಕಾ ಬಿಕ್ನಾಸಿಗೆ.
ಹೌದಲ್ಲ?
ಏನೌದಲ್ಲ ನಿಮ್ ಪಿಂಡ, ಅವ್ನ್ ಮಾತಾಡ್ಬೇಕಾದ್ರೆ ಬಾಯಿ ಮುಚ್ಕೊಂಡ್ ಸುಮ್ನೆ ಕೂತಿದ್ರಿ.
ಅದು ಸರಿ ಬಿಡಮ್ಮ.
ಹ್ಮ್ ಬೇಡ.
ಕೂಲತೆ ಕೂಲ್. ಆಫ್ಟರ್ ಆಲ್ ನಿತ್ಯಾನಂದ ಯಾರು? ನಮ್ ನೆಂಟಾನ ಅಥವಾ ನಮ್ ಪ್ರೇಮನ್ ಮದುವೆ ಆಗವನ? ಅವನೊಬ್ಬ ಬ್ರೋಕರು, ಅವನಿಗೆ ಬೇಕಾಗಿರೋದೇನು? ಕಮಿಷನ್ನು ಅಷ್ಟೇ. ನಾವು ವರದಕ್ಷಿಣೆ ಹಣ ಕೊಟ್ಟ ಮೇಲೆ ತಾನೆ ಅವನಿಗೆ ಕಮಿಷನ್ ಸಿಗೋದು. ಅದಕ್ಕೆ ಪಾಪ.
ಬಾಯಿ ಮುಚ್ಕೊಂಡ್ ಸುಮ್ನೆ ಇದ್ರೆ ಸರಿ. ನನಗೆ ಬುದ್ಧಿ ಹೇಳಕ್ ಬಂದ್ರೆ ನಾಲ್ಗೆ ದನಗಳಿಗೆ ಹಾಕ್ಬಿಡ್ತೀನಿ.
ನಾಲ್ಗೆನ ದನಗಳಿಗೆ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ ಅಮ್ಮ. ಅವು ತಿನ್ನೋದು ಬರೀ ಸೊಪ್ಪು ತರಕಾರಿ ಮಾತ್ರ.
ಇದೇನೇನು ಕೋಳ್ ತರಕಾರಿನೇ.
ಸಾಕಲ್ಲ?
ಸಾಕು.
ನೀನೇನು ಆಡ್ಕೊಂಡು ನಗ್ಬೇಕಾಗಿಲ್ಲ ಅಮ್ಮ. ನೀನ್ ಮದ್ವೆ ಆಗೋ ಹುಡ್ಗನ್ನ ನಾನು ನೋಡಿದೀನಿ, ಒಳ್ಳೆ ಬಿಳಿ ನೀಗ್ರೋ ತರ ಇದ್ದಾನೆ.
ಬಿಳಿ ನೀಗ್ರೋನ?
ಆ ತರದೊಂದ್ ಜಂತು ಇದೆ.
ಓಕೆ ಓಕೆ, ಇವತ್ತಿನ ಬೆಳಗಿನ ಸೆಷನ್ಗೆ ಇಷ್ಟು ಡಿಸ್ಕಷನ್ ಸಾಕು. ವಿನೋದ್, ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಕ್ ಹೇಳಿದ್ನಲ್ಲ, ಮಾಡಿದ್ಯಾ? ಇವಳು ಮದುವೆ ದಿನನೇ ಈ ಊರ್ನಲ್ಲಿ ಇನ್ನೂ ಮೂರ್ ಮದುವೆ ಇದೆ, ಆಮೇಲೆ ರೂಮ್ಗಳು ಸಿಗಲ್ಲ ಕಣಯ್ಯ.
ಅಣ್ಣ, ನೀನೇನು ತಲೆ ಕೆಡ್ಸ್ಕೋಬೇಡ. ಆ ಹೋಟೆಲ್ ಓನರ್ ನನ್ನ ಫ್ರೆಂಡು.
ನೋಡಯ್ಯ, ಅವ್ನು ನಿನ್ ಫ್ರೆಂಡೋ ಶತ್ರುನೋ ನನಗೆ ಗೊತ್ತಿಲ್ಲ. ಇವತ್ತೇ ಹೋಗಿ ಸ್ವಲ್ಪ ಅಡ್ವಾನ್ಸ್ ಬಡಿ, ಅರ್ಥ ಆಯ್ತಾ?
ಹ್ಮ್.
ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತೀಯ.
ಸೀತಾ, ಈ ಸಲ ನನ್ ಸೀರೆನ ನೀನೇ ಸೆಲೆಕ್ಟ್ ಮಾಡ್ಬೇಕು ಕಣೆ. ಹೋದ್ ಸಲ ಇವಳು ಮಾಡಿದ್ಲು ಒಳ್ಳೆ ದರಿದ್ರವಾಗಿತ್ತು.
ಉಟ್ಕೊಳಕ್ಕಾಗ್ದಲೆ ಆ ಕೆಲ್ಸದೊಳ್ ಕೊಟ್ಟೆ ಲಂಗ ಜಾಕೆಟ್ ಹೊಲ್ಸ್ಕೊ ಅಂತ.
ಲೇ, ಆ ಸೀರೆ ಚೆನ್ನಾಗಿತ್ತಲ್ವೇನೆ?
ಏನ್ ಚೆನ್ನಾಗಿತ್ತು? ಈ ತರ ಇತ್ತು. ಮನುಷ್ಯರಾಗ್ತಾರಾ?
ಅದು ಸರಿ ಬಿಡು, ಏನ್ ಸೀರೆನೋ ಏನ್ ಜಾಕೆಟೋ.
ಮೊನ್ನೆ ನನ್ನ ಬರ್ಡೇಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಡಿಸೈನರ್ ಶರ್ಟ್ ತಂದು ಕೊಟ್ಲು. ಹಾಕೊಂಡು ಆಚೆ ಹೋದ್ರೆ ಆಟೋ ಡ್ರೈವರ್ ಕೂಡ ಅದೇ ತರ ಶರ್ಟ್ ಹಾಕಿದ್ದ.
ಈಗ ನೀವ್ ಹಾಕೊಂಡಿರೋ ಶರ್ಟ್ಗಿಂತ ಆ ಶರ್ಟ್ ಚೆನ್ನಾಗೇ ಇತ್ತು.
ಆ ರಾಘವ, ಈ ಒಡವೆನೆಲ್ಲ ಬೆಂಗಳೂರಿಂದ ತರ್ತಿರೋ ಇಲ್ಲ ಕೇರಳದಿಂದ ತರ್ತೀರಪ್ಪ?
ಬೆಂಗಳೂರೇ ಬೆಟರ್ ಅನ್ಸುತ್ತೆ, ಅಲ್ಲಿ ನಂಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ, ರೀಸನಬಲ್ ಆಗು ಸಿಗುತ್ತೆ.
ಬೆಂಗಳೂರ್ಗಿಂತ ಕೇರಳನೇ ವಾಸಿ, ಅಲ್ಲಿ ಒಳ್ಳೆ ಟ್ರೆಡಿಷನಲ್ ಡಿಸೈನ್ಸ್ ಸಿಗುತ್ತೆ.
ಈ ಸೀರೆ ಒಡವೆ ಎಲ್ಲ ಹೆಂಗಸ್ರ ಸಮಾಚಾರ, ನಮ್ಗೆ ಯಾಕ್ ಬೇಕು? ಅದನ್ನೆಲ್ಲ ನೀವೇ ನೋಡ್ಕೊಳ್ಳಿ.
ಹ್ಮ್.
ನಾನು ಬರ್ತೀನಿ ನಿಮ್ ಜೊತೆ ಕೇರಳಗೆ.
ಅಯ್ಯ, ರಾಘವ ಹೇಳಿದ್ದು ಹೆಂಗಸರಿಗೆ ಅರ್ಥ ಆಗ್ಲಿಲ್ವಾ? ನಾನೇ ಬರ್ತೀನಂತೆ.
ನೀನು ಸೇರ್ಕೊಂಡ್ಬಿಟ್ಟಿಯ ಇವ್ರ ಜೊತೆಗೆ?
ಮತ್ತೆ ನಾವೆಲ್ಲ ಹೆಂಗಸ್ರೆ.
ಎಲ್ಲದಕ್ಕೂ ತಲೆ ಹಾಕ್ತಾನೆ.
ಆ ಇನ್ನೊಂದು ಮುಖ್ಯವಾದ ವಿಷಯ, ನಮ್ಮ ಮನೆಯಲ್ಲಿ ನಡೀತಾ ಇರೋದು ನಮ್ಮ ಮಕ್ಕಳ ಪೈಕಿ ಇದು ಕೊನೆಯ ಮದುವೆ. ಅದ್ದೂರಿಯಾಗಿ ಮಾಡಬೇಕು. ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಮೂಗಿನ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಮಾಡಬೇಕು, ಗೊತ್ತಾಯ್ತಾ? ಹಾಗೆ ನಡೆಸಬೇಕು.
ನಾವಂತೂ ಮೊಮ್ಮಕ್ಳು ಮದ್ವೆ ನೋಡ್ತೀವೋ ಇಲ್ವೋ, ಅಲ್ಲ ಈ ಮನೇಲಿ ಮೂರು ಮದ್ವೆ ಆಯ್ತು, ಯಾರಿಗಾರು ಮೊಮ್ಮಗು ಕೊಡ್ಬೇಕು ಅನ್ಸಿದ್ಯಾ? ನೀವೆಲ್ಲ ಏನ್ ಮಾಡ್ತಿದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ.
ಹ್ಮ್ ಸಾಕೆ ಸಾಕು, ಬೆಳಗಿನ ಕೋಟ ಮುಗಿದಿದೆ, ಏನಾದ್ರೂ ಇದ್ರೆ ಸಂಜೆಗೆ ಇಟ್ಕೋ. ಓ,
Good morning sir.
Good morning ರೀ ಸರ್.
ನಾವು ಮಿಸ್ಟರ್ ಪೇಂಟರ್ ಕಂಪ್ನಿಯಿಂದ ಬಂದಿದ್ದೀವಿ. ನಾನು ಗೋಪಿ.
ನಾನು ಶಿವು.
ನಿಮ್ಮ ಮನೆಗೆ ಬಣ್ಣ ಹಾಕಿಸ್ಬೇಕಂತ ಫೋನ್ ಮಾಡಿದ್ರಲ್ಲ, ತಗೊಳ್ಳಿ.
ಯಾರಂತಪ್ಪ ಅದು?
ಪೇಂಟರ್ಸು.
ಓಹೋ,
ಸರಿ ಸರಿ, ನಿಮ್ಮ ಆಳ್ಗಳನ್ನೆಲ್ಲ ಕರೆಸಿ ಇವತ್ತೇ ಕೆಲಸ ಶುರು ಮಾಡಿಸಿ. ಕೆಲಸ ಫಟಾಫಟ್ ಅಂತ ಆಗ್ಬೇಕು.
ಹ್ಮ್
ಹ್ಮ್
ನಮ್ಮಲ್ಲಿ ಆಳುಗಳು ಅಂತ ಬೇರೆ ಯಾರು ಇಲ್ರಿ, ಕೆಲಸ ಮಾಡೋರು ಇವ್ರ ನಾವ. ಯಾಕೆ ಕೆಳಗ್ ನೋಡತ್ತಾರ
ನಿನ್ ಮೂತಿ ಡಬ್ಬ ತರ ಇದೆ ಅದಕ್ಕೆ. ಹ್ಮ್ ಕಾಯಕವೇ ಕೈಲಾಸನ ಮಾತಲ್ಲಿ ನಂಬಿಕೆ ಇಟ್ಟಿರೋ ನಾವು. ಮನೆಗೆ ಬಣ್ಣ ಬಳೆ ಕೆಲಸ ತುಂಬಾ ಗೌರವವಾದ್ದು, ಅದಕ್ಕೆ ನಾವು
ತುಂಬಾ ಒಳ್ಳೇದು. ನಿಮ್ಮನ್ನ ನೋಡಿದ್ರೆ ಬಹಳ ಸಂತೋಷವಾಗ್ತಿದೆ. ಯಾವುದೇ ಒಂದು ಕೆಲಸಕ್ಕೂ ತನ್ನದೇ ಆದಂತ ಒಂದು ಗೌರವ ಇದೆ.
ಸರ? ನೀವು ಒಂದು ಗಮನಿಸಿರ್ಬೇಕ್ರಿ, ಇವ್ರು ಹಾಕಿರೋ ಅರ್ಬಿ ಕಪ್ಪು, ನಾನು ಹಾಕಿರೋ ಅರ್ಬಿ ಬಿಳಿ. ಇದ್ರ ಹಿಂದೆನೂ ಒಂದು ಸಣ್ಣ ಕಥೆ ಐತ್ರಿ.
ಆ
ಹೇಳಾಕತ್ತಿನಲ್ಲಿ ಇರು, ಮುಂಜು ಮುಂಜಾನೆ ಚಾಲೂ ಮಾಡಾಕತ್ ಬಿಡ್ತಿಲ್ಲ. ಸರ, ಪ್ರಪಂಚದಾಗಿರೋ ಎಲ್ಲಾ ಬಣ್ಣಗಳು ಈ ಕಪ್ಪು ಬಿಳಿ ನಡಬರ್ಕಿರ್ತಾವ್ರಿ. ಹಂಗ ನಾವಿಬ್ರು ನಿಮ್ ಮನೆ ಒಳಗ್ ಬಂದ್ವಂದ್ರೆ ಎಲ್ಲಾ ಬಣ್ಣಗಳು ನಿಮ್ ಮನೆ ಒಳಗ್ ಬಂದಂಗ ಅಂತ, ಹೌದಲ್ರಿ?
ಹ್ಮ್, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ನಿಮ್ ವ್ಯಾನ್ ಮೇಲಿರೋ ಬಣ್ಣಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ.
ನಿಮ್ ತೇರಿ ಏನೋ ಚೆನ್ನಾಗಿದೆ, ಆದ್ರೆ ವ್ಯಾನ್ ಮೇಲಿರೋ ಬಣ್ಣದ ತರ ನಮ್ಮನೆ ಗೋಡೆ ಹೊಡಿಬೇಡಿ. ನಾನು ಹೇಳ್ದಷ್ಟು ಮಾಡಿ ಸಾಕು.
ಖಂಡಿತ ಸರ್, ನೀವು ಫೋನಲ್ಲಿ ಯಾವ ಬಣ್ಣ ಹೇಳಿದ್ರು ಆ ಬಣ್ಣ ಮಾತ್ರ ಬಳಿತೀವಿ.
<laughs>
ಸರ್, ಮನೆನ ಒಂದ್ಸಲ ನೋಡ್ಬೋದಾ?
ಓ, ಧಾರಾಳವಾಗಿ ಬನ್ನಿ ಬನ್ನಿ.
Thank you sir. ಏ, ಗಾಡಿಲಿರೋ ಸಾಮಾನು ತೆಗೆದು ಮನೆ ಒಳಗೆ ಹಾಕು, ನಾನು ಮನೆ ನೋಡ್ತೀನಿ. ಹಾ, ನೀನೇ ಹೋಗು.
ಏ ನಾನು ಓಕೆ.
ಬನ್ನಿ ಸರ್.
ಬಾಬಾ.
ಅವ್ರ ವ್ಯಾನ್ ನೋಡು, ಈ ಮನೆಗಳಿಗೆಲ್ಲ ಪೇಂಟ್ ಮಾಡಾದ್ಮೇಲೆ ಬಣ್ಣ ಮಿಕ್ಕಿರುತ್ತಲ್ಲ, ಅದನ್ ತಂದು ಪೇಂಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ.
ಅವರು ಒಳ್ಳೆ ಕೆಲ್ಸಗಾರರಂತೆ, ವಿನೋದ್ ಅವ್ರ ಫ್ರೆಂಡೇ ಸಜೆಸ್ಟ್ ಮಾಡಿರೋದು.
ಅವ್ನ್ ಡೋರ್ ಓಪನ್ ಮಾಡೋದನ್ನ ನೋಡಿದ್ರೇ ಗೊತ್ತಾಗ್ತಾ ಇದೆ ಅವ್ನ್ ಎಂಥ ಕೆಲಸಗಾರ ಅಂತ.
ಆ ದಡಿಯನ್ ನೋಡಿದ್ರೆ ಒಳ್ಳೆ ತರ ಕಾಣ್ತಾನೆ, ಈ ನರ್ಪೇತ್ಲ ಇದ್ದಾನೆ ನೋಡು, ಒಳ್ಳೆ ಕಳ್ಳನ್ ತರ ಇದ್ದಾನೆ.
ಹೇಗಮ್ಮ ಹೇಳ್ತೀರಾ?
ಅಯ್ಯೋ, ನನ್ ಜೀವನದಲ್ಲಿ ನಾನು ಎಷ್ಟು ಜನ ಕಳ್ಳರು ನೋಡಿಲ್ಲ.
ನಿಮ್ಮಮ್ಮ ಯಾಕೆ ನನ್ ಕಡೆ ನೋಡ್ತಿದಾರೆ? ನಾನು ನಿನ್ ಕಳ್ಳನ?
ಹ್ಮ್,
ಏನು
ಒಂದೊಂದ್ಸಾರಿ ನೀವ್ ಹಾಗೆ ನಡ್ಕೋತೀರ ಅದಕ್ಕೆ.
ಓ,
ಏನು ಬಾಗಲ ಯಾವ್ಯಾವ ಸಾಮಾನು ಎಲ್ಲೆಲ್ಲ ಅಂತ ಹೋಗಿರ್ತಾನೋ ಮಾರಾಯವ, ಎಲ್ಲಿ ಹುಡುಕಾಡ್ತಾ ಇದ್ರು ಎಲ್ಲಿ?
ಏಯ್
ಏಯ್ ಹೆದ್ರ ಹೆದ್ರ. ಹಾ, I colour ಆ ಏಕಿನ ಆ ಚಲೋ ಅದ. One minute one minute. ಹಾ, ಕಸ್ಬರ್ಗಿನ ಗನ್ಗತಿ ತರ ಆತಾಳ.
ಏನ್ ಬೇಕು ಹೇಳ್ರಿ, ದೌಡ್ ಹೋಗ್ಬೇಕು.
ಆಹಾ, ಅಂದ್ರ ನೀನು ನಮ್ ಕಡೆಕಿನ? ಚಲೋ ಆತಲ್ಲ. ಏನ್ ಹೆಸರು?
ರಾಧಾ. ಯಾಕ್ ಕರ್ದದ್ದು?
ಏನಿಲ್ಲ, ಒಂದಿಟ್ಟು ಸಾಮಾನ್ ಇದ್ವು, ಒಯ್ದು ಹಿತ್ಲ ಕಡೆ ಇಟ್ಕೊಡ್ತಿ?
ಹಾ ಆತ್ರಿ.
ನಿನ್ ಕಸ್ಬರ್ಗಿ ನೋಡಿದ್ಕೊಳ್ಳಕ್ ಗೊತ್ತಾತು ನಿನ್ ಹೆಸರು ರಾಧಾನ ಇರ್ಬೇಕಂತ. ಎಲ್ಲಿದ್ರು ಒಂದಿಟ್ಟು ಹಿಡಿ. ಏಯ್ ರಾಧಾ, ಎಲ್ಲೊಂಟಿ? ಏನಾತು ರಾಧಾ?
ಏನು ಆಗಿಲ್ಲ, ಏನು ಆಗ ಕೂಡ್ದು.
ಆಹಾ, ಎಂತ ತತ್ವ. ಹೌದು, ಯಾರು ನೀವು?
ಅದನ್ ಕಟ್ಕೊಂಡು ನಿನ್ಗೇನ ಆಗ್ಬೇಕು?
ಓಹೋ, ತಾವು ಹಂಗ ಬರಾಕತ್ತೀರ? ಸರಿ, ಹಂಗಾರೆ ಈ ಸಾಮಾನೆಲ್ಲ ಒಯ್ದು ಒಳಗಿಡಲೇ.
ಏನೋ ತಗದ್ ಕಪ್ಪಾಳ ಕೊಡ್ಬಿಡ್ತೀನಿ. ನನ್ನನ್ ಯಾರು ಅನ್ಕೊಂಡ್ಯಾ?
ನೋಡ್ರಿ, ಅದನ್ನ ತಿಳ್ಕೊಳ್ಳೋಣ ಅಂತ ಮೊದ್ಲೇ ಕೇಳಕ್ ಬಂದೆ ನಿಮಗೆ. ನಿಮ್ ಬಗ್ಗೆ ನಿಮ್ಗೆ ಹೇಳಕ್ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡಕ್ ಅದಕ್ಕೆ?
ಏಯ್, ಅತಿ ಬುದ್ಧಿವಂತಿಕೆ ತೋರ್ಸಕ್ ಬರ್ಬೇಡ. ಈ ಮನೆ ನೋಡಿದ್ಯೇನಾ?
ನೋಡಿನಲ್ಲ, ಬಾಳ್ ಚಲೋ ಐತಿ.
ಅದ್ರ ಓನರ್ ನಾನು.
ಯಪ್ಪ, ಇದ್ರ ಓನರ್ ನೀವು?
ಹೌದು.
ಯಪ್ಪ, ಗೊತ್ತಾಗ್ಲಿಲ್ಲ ಸರ್, ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ. ಸೈಡ್ಗಾರ ಬರ್ರಿ, ನಿಮ್ ಕಾಲಾರ ಹಿಡ್ಕೊಂಡ್ಬಿಡ್ತೀನಿ.
ಅದು ಅದು ಮರ್ಯಾದೆ. ಈ ಮರ್ಯಾದೆ ಹೀಗೆ ಕಂಟಿನ್ಯೂ ಆಗ್ಬೇಕು.
ಆತ್ರಪ್ಪ ಆತ್ರ.
ಆಮೇಲೆ ಇನ್ನೊಂದು ವಿಷಯ, ನಮ್ ರಾಧೆಗೆ ಲೈನ್ ಹೊಡಿತಿದ್ಯಲ್ಲ, ಅದನ್ನ ಈಗಲೇ ಕಟ್ ಮಾಡು.
ಹೇಳ್ರಿಪ್ಪ. ಯಾಕೆ ಮಾಡ್ಬೇಕು ಯಾಕೆ ಮಾಡ್ಬೇಕಂತೀನಿ? ಅದೇನ್ ರಿಬ್ಬನ್ನ ಕಟ್ ಮಾಡಕ್ಕೆ? ನೋಡ್ರಿ, ನಾವಿಬ್ರು ಒಂದೇ ಊರ್ನವರು, ಒಂದೇ ದರ್ಜೆಯವರು. ನಮ್ಮಿಬ್ರು ಪರಸ್ಪರ ಮಾತಾಡ್ಕೊಳ್ಳೋದು ಹಂಚ್ಕೊಳ್ಳೋದು ಬಹಳಷ್ಟು ಇರ್ತಾವು. ನೋಡ್ರಿ, ಅದು ನಿಮ್ಮಂತ ಹೈಯರ್ ಕ್ಲಾಸಿಗೆ ಗೊತ್ತಾಗಿಲ್ಲ ಅಂತೆ ನಾನು.
Okay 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 ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಬೇಗ ಕೆಲಸ ಶುರು ಮಾಡ್ಕೋ.
ತಗೋಬೇಕಾ?
ಸುಮ್ಮನೆ ನಿಂತ್ಕೊಳ್ಳಲ್ಲ.
ಯಪ್ಪ, ಕೊಂದೆ ಬಿಡ್ತಾನ ಮರಾಯಮ್ಮ.
ಇಸ್ಪಿಟ್ ಆಡ್ತೀಯಾ?
ಯಾವಾಗಾರ ಒಮ್ಮೊಮ್ಮೆ.
ಆಹಾ, ಬೇಗ ಒಂದ್ ಆಟ.
ಯಪ್ಪ, ಇವಾಗ ಬರ್ರಿ, ಮನೆಯವರೆಲ್ಲ ಇಲ್ಲೇ ಇದಾರೆ.
ಗೆದ್ರೆ ನೂರು ರೂಪಾಯಿ.
ಹಾ, ನೂರು ರೂಪಾಯಿನ? ಹಂಗಾರೆ ಸರಿ.
ಎಲ್ಲಾಡೋದು?
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ? ಇಲ್ಲೇ ಆಡೋದು. ನಮ್ದು ನಮೂನಿ ಮೊಬೈಲ್ ಇಸ್ಪೀಟ್ ಅಂಗಡಿ ಇದ್ದಂಗೆ ಎಲ್ಲಂದ್ರಲ್ಲೇ ಚಾಲು ಮಾಡಿಬಿಡ್ತೀವಿ ನಾವು. ಹೆಂಗೆ? ಬನ್ನಿ ಬನ್ನಿ ಬನ್ನಿ, ಕುಂದ್ರಿ ಕುಂದ್ರಿ ಕುಂದ್ರಿ.
ಹ್ಮ್,
ನೂರು ರೂಪಾಯಿ ತೆಗೆದು, ನೂರು ರೂಪಾಯಿ. ತೊಂಬತ್ತೈದು ಹತ್ತು ಆಮ್ಯಾಗ ಕೊಡ್ತೀನಿ. ಆ ಯಾರ ಬಂದ್ರ? ಇಲ್ಲ. ಕಟ್ ಮಾಡ್ರಿ, ಕಟ್. ಯಾರ ಬಂದ್ರ? ಯಾರಿಲ್ಲ. ಹುಕುಮೇನು ಹುಕುಮ್. ಆ ಬರ್ತಿ. ಬಾ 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 ಬಾ. ಎಲ್ಲದಿ ಎಲ್ಲದಿ ಎಲ್ಲದಿ. ಅಂದಾರ್ ಅಂದಾರ್. ಕೊಡು ಕೊಡು ಕೊಡು. ಮೂವತ್ತಕ್ಕೆ ನೂರು ಬಂತು. ಸಂಜೆ ಖರ್ಚಿಗೆ ಆಮ್ಯಾಗ ಆಮ್ಯಾಗೆ ಆ ವಾರ್ನಿಷ್ ನನ್ನ ಮಗ ನೋಡಿಬಿಟ್ಟ ಅಂದ್ರೆ ಜೀವನ ತೆಗೆದು ಬಿಡ್ತಾನವ.
ಇನ್ನೊಂದಾಟ.
ಅಯ್ಯೋ, ಇನ್ನೂ ಮಾಡೋ ಕೆಲಸ ರಗಡದವಪ್ಪ. ಕೆಲಸನ ಚಾಲೂ ಮಾಡಿಲ್ಲ ಇನ್ನ. ಇದು ಹಿಡಿದ್ರೆ ಇದ್ರ ಜೋಡಿ ಆಟ ಆಡ್ತಾರೆ, ಆಮ್ಯಾಗ ಬರ್ತೀನಿ.
ನಮ್ಮ ನವೀನ ಬಣ್ಣ ಮನಸ್ಸಲ್ಲ ಬಣ್ಣ.
ಹ್ಮ್, ಏನ್ ಜಿಪ್ ಅಂತ ಹಾಕ್ಯಾರ ಮಾರ್ರೆ.
ಎಲ್ಲಿ ಹಾಳಾಗೋಗಿದೆ ಸನ್ಮಾನ್ಯ ಭ್ರಷ್ಟನ್ ಮಗನೇ?
ಏ ವಾರ್ನಿಷ್, ಈ ಮನೆ ನೋಡಿ ಏನ ಬರಬ್ಬರ ಐದೂವರೆ ಕಿಲೋಮೀಟರ್ ಐತಿ.
ಹ್ಮ್ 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 ಹ್ಮ್
ಅಲ್ಲಿಂದ ಇಲ್ಲಿ ನಡ್ಕೊಂಬರಕ್ ಇಷ್ಟೊತ್ತು ಆಗೇ ಹಾಕೈತಿ. ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಜಾಸ್ತಿ ಕೇಳ್ಬೇಕು ಈ ಮನ್ಯಾಗ.
ಒಂದು ಟೂಲ್ ಗೇಟ್ ಹಾಕ್ಸ್ಕೊಳ್ಳಲೇ.
ಹಾ, ಟೋಲ್ ಗೇಟ್ ಹಾಕಿ ನಿಮ್ಮ ಅಪ್ಪನ ಕುಂದ್ರಸ್ತೀನಿ ಅಲ್ಲಿ.
ಕಲ್ಸು ಕಲ್ಸು.
ಆತ ಆತ ಹೇಳ.
ಅರೆ, ಏನ್ ನಿಮ್ ಡ್ರೆಸ್ಸು, ಏನ್ ನಿಮ್ ಅವತಾರ?
ಅಮ್ಮ, ನಮ್ದಿದು ಕಂಪ್ನಿ ಕಾಸ್ಟ್ಯೂಮು, ಕೆಲಸ ಮಾಡ್ಬೇಕಾರೆ ಹಾಕೋತೀವಿ.
ಓ,
ಅಯ್ಯೋ, ನೀವು ಸ್ವಲ್ಪ ದೂರ ಇರಿ, ಈ ಬಣ್ಣ ಸಿಕ್ಕಾಪಟ್ಟೆ ಘಾಟು.
ಯಾಕೆ? ಅಯ್ಯ, ನನ್ನ ಅಳಿಯಂಗಿಂತ ದೊಡ್ಡ ಗಾಡ್ ಬೇರೆ ಯಾವ್ದಿಲ್ಲ ಬಿಡಿ.
ಅಕ್ಕಾರ ಅಳಿಯಾರಂದ್ರೆ ಶಾಂತಕುಮಾರ್ ಸರ್ ಏನ್ರಿ? ಹಾ, <laughs> ಈಗಷ್ಟೇ ಮಾತಾಡ್ಸ್ಕೊಂಡ್ ಬಂದ್ರಿ.
ಹೌದು, ನಿಂಗೇನ್ ಗೊತ್ತು?
ಅವ್ರು ಮಾತಾಡಿದ್ರಾಗ ತಿಳಿತು ಇವ್ರ ಮನೆ ತೊಳೆಯೋರು ಅಂತ, ಮನೆ ಅಳಿಯ ಅಂತ.
ಚೆನ್ನಾಗ್ ಮಾತಾಡ್ತೀಯ. ಏನ್ ನಿನ್ ಹೆಸರು?
ಶಿವ ಅಂತ್ರಿ. ಆದ್ರೆ ಇವ ನನ್ನ ಬ್ರಷ್ ಅಂತ ಕರೀತಾನ್ರಿ.
ಬ್ರಷ್ಯಾ?
ಹಾ,
ಯಾವ ಬ್ರಷ್?
ಬಳಿಯೋ ಬ್ರಷ್.
ತಪ್ಪೇಳಿದೆ ಕಣಪ್ಪ, ಇವ್ ನೋಡಿದ್ರೆ ಅಲ್ಲೂ ಜಬ್ರಶ್ ಇದ್ದಂಗಿದ್ದಾನೆ.
ಅಕ್ಕರ, ಇವನ ಹೆಸರು ಗೋಪಿರಿ, ಆದ್ರೆ ಇವನ್ನ ವಾರ್ನಿಷ್ ಅಂತ ಕರಿತೇನ್ರಿ.
ವಾರ್ನಿಷ ಯಾಕೆ?
ಹಾ, ಈ ಕಂಬ ನೋಡಿರಿ, ಈ ಕಂಬದ ಬಣ್ಣಕ್ಕೂ ಇವನ್ ಮಾರಿ ಬಣ್ಣಕ್ಕೂ ಏನಾರು ವ್ಯತ್ಯಾಸ ಐತೇನ್ರಿ?
ಇಲ್ಲ ಬಿಡು,
ಅದಕ್ಕೆ
ತುಂಬಾ ಚೆನ್ನಾಗ್ ಮಾತಾಡ್ತೀರಾ. ಹಾ ಅದ್ ಸರಿ, ಈಗ ಕೆಲ್ಸ ಎಲ್ಲಿಂದ ಶುರು ಮಾಡ್ತಿದ್ದೀರಾ?
thanks ರೀ.
ಅಮ್ಮ ಅಡಿಗೆ ಮನೆಯಿಂದ ಅಮ್ಮ, ನಾವ್ ಯಾವಾಗ್ಲೂ ಅಡಿಗೆ ಮನೆಯಿಂದ ಶುರು ಮಾಡೋದು.
ಹಾ
ನೀನ್ ನೋಡಿದ್ರೆ ಗೊತ್ತಾಗತ್ತೆ ಕಣಪ್ಪ. ನೋಡಪ್ಪ, ಬೇಗ ಬೇಗ ಕೆಲ್ಸ ಮುಗಿಸ್ಬೇಕು, ಮದ್ವೆ ಹತ್ರ ಬಂತು, ನೆಂಟರಿಸ್ಗಳೆಲ್ಲ ಬಂದ್ಬಿಡ್ತಾರೆ.
ಹ್ಮ್,
ಅಕ್ಕರ, ಇದು ನಿಮ್ಮ ಕೊನೆ ಮಗಳ ಮದ್ವೆ ಹೌದಿಲ್ರಿ?
ನೀವ್ ಯೋಚನೆ ಮಾಡಬೇಡಿ,
ಹೌದು, ನಿನ್ಗೇನ್ ಗೊತ್ತು?
ಹಾ, <laughs> ಈಗಷ್ಟೇ ನಿಮ್ಮ ಮಳೆಯಾರು ಹೇಳಿದ್ರಿ, ನಮ್ಮನ್ನು ಮದ್ವೆಗೆ ಬಾ ಅಂತ ಕರೆದ್ರಿ, ಮದ್ವೆ ಭಾರಿ ಜೋರ್ ಇರ್ತಿತ್ತು ಅಂತಾನು ಹೇಳಿದ್ರಿ.
ಹೌದು, ನಮ್ಮನೆ ಮದ್ವೆ ಎಲ್ಲ ಜೋರಾಗೇ ಇರುತ್ತೆ, ಆದ್ರೆ ಈ ಮದ್ವೆ ಇನ್ನೂ ಜೋರಾಗಿರುತ್ತೆ.
ಹಾ, ಹಂಗ್ಯಾಕ?
ಯಾಕೆಂದ್ರೆ ಇದು ಕೊನೆ ಮಗಳ ಮದ್ವೆ ಅಲ್ವಾ, ಅದಕ್ಕೆ. ಮದ್ವೆಗೆ ನೀವಿಬ್ರು ಬನ್ನಿ, ಮರಿಬೇಡಿ.
ಬರ್ತೀವಮ್ಮ.
ಏನ್ ಮಾತಂತ ಮಾತಾಡ್ತೀರ ಅಕ್ಕರ? ನಾವು ತಪ್ಸ್ಕೊಳಕ್ ಹಾಕಿದ್ರ ಬಂದೇ ಬರ್ತೀವಿ. ಯಾಕಂದ್ರೆ ಇದ್ರ ಹಿಂದೆ ಕೆಲಸ ಮಾಡಿದ ಮನೆ ಮದ್ವೆಗೂ ಹೋಗಕ್ ಆಗಿಲ್ಲಲ್ರಿ. ಪುಟ್ಟಣಗೌಡ್ರ ಮನೆ ಮದ್ವೆನು ಅವರು ನಮ್ಮನ್ನ ಬಾಳ್ ಬಾ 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 ಅಂತ ಕರೆದ್ರಿ.
ಹ್ಮ್, ಶುರು ಆತು ರೋಗ ನಿನ್ಗೆ.
ಆದ್ರೆ ಏನು ಮಾಡುದ್ರಿ, ದುರಾದೃಷ್ಟ, ಮದುವೆನೇ ನಿಂತೋತು.
ಮದ್ವೆನೇ ನಿಂತೋಯ್ತಾ?
ಹ್ಮ್,
ಯಾಕ್ ಪಾಪ?
ಅದು ಅಕ್ಕರ, ಆ ಮನೆನೂ ಹಿಂಗರಿ, ಭಾರಿ ದೊಡ್ಡದು. ಇದೇ ನಮೂನೆ ಹೆಂಚು, ಇದೇ ನಮೂನೆ ಕಂಬ. ಆದ್ರೆ ಕಂಬ ಇದಕ್ಕಿಂತ ಸ್ವಲ್ಪ ದೊಡ್ಡದಿದ್ದು ರೀ. ಆ ವಾರ ಹಿಂಗರಿ ನಿಮ್ಗತಿನ ದಪ್ಪ ದಪ್ಪಗಿದ್ರು. ಆದ್ರೆ ಅವ್ರ ಹಾಕಿ ಚೇನು ಇದಕ್ಕಿಂತ ಸ್ವಲ್ಪ ದಪ್ಪ ಇತ್ರಿ. ನೀನೇ ಹೇಳಿದಿಲ್ಲ ಮರೆ, ಈ ನಮೂನೆ ಚೇನ್ ಸಿಕ್ಕರೆ ಪೇಂಟಿಂಗ್ ಮಾಡೋ ಕೆಲಸನೇ ಬೇಡ ಅಂತ.
ಏಯ್ ಬಿಡ,
ಆ ಅಕ್ಕರ, ಅಲ್ಲೂ ಹಂಗರಿ, ಅವ್ರ ಕೊನೆ ಮಗಳ ಮದ್ವೆ ನಡೆದಿತ್ತು. ನಿಮ್ ಮಗಳ ಹೈಟ್ ಎಷ್ಟ್ರಿ?
ಏಯ್, ಮದ್ವೆ ಯಾಕೆ ನಿಂತೋಯ್ತು ಅಂತ ಹೇಳಯ್ಯ ಮೊದ್ಲು.
ಅಯ್ಯೋ, ಮದ್ವೆ ಮಾಡ್ಕೊಳ್ಳೋ ಹುಡುಗಿನೇ ಇಲ್ಲಿಕಂದ್ರೆ ಮದ್ವೆ ಹಂಗ್ರಿ ಆಕೇತಿ?
ಹಾ, ಹುಡುಗಿಗೇನಾಯ್ತು?
ದೇವ್ರ ದಯದಿಂದ ಏನೂ ಆಗ್ಲಿಲ್ರಿ.
ಅಯ್ಯೋ, ಮತ್ತೆ ಮದ್ವೆ ಯಾಕೆ ನಿಂತೋಯ್ತು?
ಹ್ಮ್, ಅಯ್ಯೋ, ಮದ್ವೆ ಹಿಂದಿನ ದಿವಸ ಹುಡುಗಿನೇ ಓಡೋದ್ರೆ ಮದ್ವೆ ಹೆಂಗ್ರಿ ಆಕೇತಿ?
ಓಡೋದ್ಲಾ?
ಹಾ, ಯಪ್ಪ, ಹೇಳೋ ಮರ ಇವ್ರಿಗೆ, ಇನ್ ಯಾರ್ ಜೋಡಿ ಓಡಕ್ಕಲ್ರಿ, ಆಕಿ ಲವರ್ ಜೋಡಿ.
ಯಾರ್ ಜೊತೆ?
ಅಕ್ಕರ, ಅವನೊಬ್ಬ ಭಾರಿ ಸ್ಪೋರ್ಟ್ಸ್ ಮ್ಯಾನ್ ರೀ, ಫಾಸ್ಟ್ ಆಗಿ ಓಡೋಗ್ಬಿಟ್ಟಾರ. ಅದಕ್ಕೆ ಇಲ್ಲಿ ಮಟ್ಟ ಯಾರು ಅವ್ರನ್ನ ಹಿಡಿಯಕ್ಕ ಆಗಿಲ್ರಿ. ಯಾವ ಕಪ್ಪು ತಗೊಳಕ್ ಕೂಡ ಆಗ್ಯಾರೋ ಏನು. ಅಕ್ಕರ, ಹಂಗ ನಾವು ಪೇಂಟಿಂಗ್ ಮಾಡಿದ ರೊಕ್ಕನೂ ನಮಗ್ ಬರ್ಲೇ ಇಲ್ರಿ. ಬ್ಯಾಲೆನ್ಸ್ ರೊಕ್ಕ ಹಿಂದಾಗಡಿಸಿ ಕೊಡ್ತೀನಿ ಅಂತಂದಿ ನೀನು.
ಕೊಡ್ತೀನಿ, ಈಸ್ಕೊಳ್ಳುವಂತೆ.
ಹಾ, ನೆಪ್ಪಿರ್ಲಾ
ಹ್ಮ್,
ಅಯ್ಯೋ ದೇವ್ರೇ, ಇಲ್ಲ ಇಲ್ಲ
ಅಕ್ಕರ? ರೀ ಅಕ್ಕರ, ಅಕ್ಕರ ಎಲ್ಲಿ ಹೋದ್ರಿ ಇವ್ರು?
ಹಾಲ್ ಕುಡಿಯೋ ಸುದ್ದಿ ಹೇಳ್ದಲ್ಲಲ್ಲಿ, ಅದಕ್ಕೆ ಇದು ಸೇರ ಹನ್ನೊಂದನೇ ಮನೆ ಆಗತ್ತೆ ನೀನ್ ಹಾಳು ಮಾಡೋದು.
ಹಾ, ಹನ್ನೊಂದ ಏಳು ಎಂಟು ಬಣಕರು ಗಣೇಶ್. ಹಾ,
ನಿನ್ ಮಕ್ಕೆ ಲೆಕ್ಕ ಬೇರೆ ಆಗ್ತೀನಲ್ಲಿ.
ರೊಕ್ಕ ಗಿಕ್ಕ ಕೊಡ್ತಾರಿಲ್ಲ ಮರ ಇವ್ರು.
ಏಯ್
ಚಾ ತರಕ್ ಹೋದ್ರ ಅಂತ.
ನಿನ್ ಮಕ್ಕೆ ಚ ಕಲ್ಗಚ್ಬಿಟ್ಟು ಸಾಯಿಸ್ಬಿಡ್ಬೇಕು ನೀನು.
ಹಾಗಾಗ್ಬಾರ್ದು. ಮೊದ್ಲು ನೀವಿಬ್ರು ಆಚೆ ಹೋಗ್ರಿ, ಹೋಗ್ರೆ.
ಬಾರೆ. ಯಾಕಮ್ಮ?
ಎದ್ದಳೆ ಬರೆ,
ಏನಮ್ಮ ಇದು?
ಆಣೆ ಮಾಡು,
ಆಣೆ ಮಾಡ್ಬೇಕಾ? ಏನಂತ?
ಓಡೋಗೋದಿಲ್ಲ ಅಂತ.
ಓಡ್ ಹೋಗಲ್ಲ ಅಂತನಾ? ಎಲ್ಲಿಗ್ ಓಡ್ ಹೋಗ್ಲಿ? ಯಾಕೆ? ಏನಾಯ್ತಮ್ಮ ನಿಂಗೆ?
ಏನ್ ನಡೀತಾ ಇದೆ ಇಲ್ಲಿ?
ನಾನ್ ಓಡ್ ಹೋಗಲ್ಲ ಅಂತ ಪ್ರಮಾಣ ಮಾಡ್ಬೇಕಂತೆ.
ಏನ ನೀನ್ ಓಡ್ ಹೋಗೋದ? ಏನಾಗಿದೆ ನಿನಗೆ?
ಆ ಪೇಂಟರ್ ಹುಡ್ಗ ಯಾವ್ದೋ ಮನೇಲಿ ನಡೆದಿದ್ ಘಟನೆ ಹೇಳ್ದ ರೀ. ಅವ್ರ ಮನೆ ಹುಡುಗಿ ಮದ್ವೆ ದಿನ ಹಿಂದಿನ ರಾತ್ರಿ ಲವರ್ ಜೊತೆ ಓಡೋಗ್ಬಿಟ್ಲಂತೆ. ನನ್ಗೆ ಯಾಕೋ ಇವಳ ಬಗ್ಗೆ ಭಯ ಆಗ್ತಿದೆ.
ಅಯ್ಯೋ,
ಇವಳು ಓಡೋಗ್ಬಿಟ್ರೆ
ನಿಂಗೇನಾದ್ರೂ ಹುಚ್ಚುಗಿಚ್ಚು ಹಿಡಿತಾಮ? ಅಲ್ಲ, ಒಂದ್ ವೇಳೆ ನನಗೇನಾದ್ರೂ ಲವ್ವರ್ ಇದ್ರು ನಾನ್ ಯಾಕೆ ಓಡ್ ಹೋಗ್ಲಿ?
ಅಂದ್ರೆ ನಿನ್ಗೆ ಲವರ್ ಇದ್ದಾನೆ? ಕೇಳಿದ್ರ ಕೇಳಿದ್ರ?
ಮುಚ್ಚ ಬಾಯಿ.
ಪ್ರೇಮ, ನಿಮ್ಮಮ್ಮನ ವಿಷಯ ನಿನಗೆ ಗೊತ್ತಿಲ್ವೇನಮ್ಮ? ಅವಳಿಗೆ ಒಂದೊಂದ್ ಸರ್ತಿ ತಲೆಯಲ್ಲಿರೋ ನೆಟ್ಟು ಬೋಲ್ಟು ಎಲ್ಲ ಒಂದೇ ಸಮಯ ಲೂಸ್ ಆಗ್ಬಿಡ್ತವೆ. ಲೈ ನಡಿಯ.
ಎಲ್ಲ ತಾನೆ ಓಡೋಗಲ್ಲ ತಾನೆ?
ಏ ಬಾರೆ ಅಂದ್ರೆ ಒಳ್ಳೆ ಅಭಿಮಾನದ ಪ್ರಾಣಿ.
ಹ್ಮ್.
ನಿಂಗಿ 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 ನಿದ್ದೆ ಕದ್ದಿ ಎಲ್ಲಿ ನಿಂಗಿ.
ಲೈ
ಹಾ,
ಇಳಿರ ಕೆಳಗೆ
ಯಜಮಾನ್ರು ಆತ್ರಿಪ್ಪ ಬಂದ್ವಿ. ಯಾಕೋ ಗರಂ ಅದಾರ?
ಯಾರು ಹೇಳಿದ್ ಕೇಳಿಸ್ಕೊಂಡ್ಬಿಟ್ಟವ್ರೆ
ಬನ್ನಿ. ಬನ್ರೆ ಇಲ್ಲಿ. ನಿಮ್ಮನ್ನ ಇಲ್ಲಿ ಕರೆಸಿರೋದು ಮನೆ ಪೇಂಟ್ ಮಾಡೋಕೆ. ತೆಪ್ಪಗೆ ಪೇಂಟ್ ಮಾಡಿಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಿ. ಅದು ಬಿಟ್ಟು ಹಾಳು ಮೂಳು ಅಂತ ಮನೆಯವ್ರನ್ನ ಹೆದರ್ಸೋಕ್ ಹೋದ್ರೆ ಪರಿಣಾಮ ನೆಟ್ಟಿಗಿರಲ್ಲ.
ಸರ್. ನಾವು ಯಾರ ಹತ್ರನೂ ಏನು ಹೇಳಿಲ್ವಲ್ಲ ಸರ್?
ಏಯ್ ನಾನೇ ಕೇಳು ಮರೆ.
ಇಲ್ಲ ಸರ್.
ಹೌದಾ?
ಹಾ,
ಏನು ಹೇಳಿಲ್ವಾ? ಹಾಗಾದ್ರೆ ಯಾರ್ದೋ ಮನೆಯಲ್ಲಿ ಮದುವೆಗೆ ಮುಂಚೆನೆ ಹುಡುಗಿ ಓಡ್ ಹೋದ್ಲು ಅಂತ ನನ್ನ ಹೆಂಡತಿ ಹತ್ರ ಹೇಳಿದ್ದು ಸುಳ್ಳಪ್ಪ?
ಸುಳ್ಳಲ್ರಿ ಸರ, ಖರೇನ.
ಈ ಇಲ್ಲ
ಆ ಹುಡುಗಿ ಓಡೋಗಿದ್ ಖರೇನ ರೀ. ಪುಟ್ಟಣಗೌಡ್ರ ಮನೆ ಮರೆ. ಆ ಹುಡುಗಿ ಚಂದ ಅದಲ್ಲ ಅಂತ ನೀನ ಹೌದಲ್ಲ ಹೇಳಿದ್?
ಕುತ್ತಿಗೆ ಸಾಯಿಸ್ಬಿಡ್ತೀನಿ ನಾವು.
ಓಹೋ, ಈ ವಿಷಯ ಹೇಳಿದ್ದು ತಾವ?
ಹೌದ್ರಿ, ನಾನ ಹೇಳಿ.
ಏಯ್, ಇದೇ ಕೊನೆ ಸಾರಿ. ಇನ್ಯಾವತ್ತಾದ್ರೂ ನಮ್ಮ ಮನೆಯವರ ಹತ್ರ ಹೋಗಿ ಕಿವಿ ಕಚ್ಚಿದೆಯೋ ನಿನ್ನ ಕತ್ತಿಡ್ದು ಆಚೆಗೆ ತಳ್ಳಿಬಿಡ್ತೀನಿ.
ಆತ್ ಬಿಡ್ರಿ ಸರ, ಯಾರಂತ ಏನೂ ಹೇಳಂಗಿಲ್ರಿ. ಹಂಗ ಇನ್ನೊಂದ್ ಮನ್ಯಾಗೂ ಏನೋ ನಡೆದಿತ್ತು, ಅದನ್ನು ಹೇಳಂಗಿಲ್ಲ ಬಿಡ್ರಿ.
ಹಾ, ಕೆಲ್ಸ ನೋಡ್ರಿ.
ಇವ್ರು ಹೋಗ್ಬಿಟ್ರು.
ಏಯ್ ಬಾಯ್ ಮಾಡ್ಕ, ನೀನು ಅಮ್ಮಿಕಂಡ್ರೆ ಕೆನೆ ತಗತ್ತೀಯಾ? ಹಾಳು ಮಾಡಲ್ಲ ನೀನು, ಗಿರೀಶ್ ಕಟ್ ಮಾಡ್ಬೇಕಂತಿದ್ಯಾ ನೀನು?
ಏ ನಾನೇನ್ ಹೇಳ್ತೋ ಮರೆ
ಬಾ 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 ಲೇ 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 ಬಾಬಾ ಇಲ್ಲಿ ಬಾಯ್.
ಏಯ್
ಅದೇನೋ ಇನ್ನೊಂದ್ ಮನೇಲಿ ಏನೋ ನಡೀತು ಅಂತ ಹೇಳಿದೆಯಲ್ಲ, ಏನದು
ಸರ್, ನೀನು ಸರಿ ಇಲ್ಲ ಸರ್, ಬಿಟ್ಬಿಡಿ ಸರ್.
ಸರ್, ಅದು ಏನ ನಾನ್ ಸರಿ ಇಲ್ಲ ಸರ.
ಹಾ, ಇಲ್ಲ,
ಆ ಮನೆಗೆ ಏನ್ ನಡೀತಂದ್ರೆ, ಆ ಮನೆನೂ ಹಿಂಗರಿ, ನಿಮ್ಮಷ್ಟೇ ದೊಡ್ಡ ಮನೆ, ದೊಡ್ಡ ಸಂಸಾರ.
ಹೇಳು.
ಅಲ್ಲೂ ಅವ್ರ ಕೊನೆ ಮಗಳ ಮದ್ವೆ ನಡೀತಾ ಇತ್ರಿ.
ಹಾ ಹಾ
ಆ ಆ ಹುಡುಗಿನೂ ನಿಮ್ ಹುಡುಗಿ ಗತೆನ ಒಳ್ಳೆ ಆಪಲ್ ಆಪಲ್ ಗತಿ ಇದ್ಲು ರೀ.
ಹಾ, ವಿಷಿಕ್ ಬಾರೋ, ವಿಷಿಕ್ ಬಾ.
ಬಿಸಿಕೇನ್ ಬರುದ್ರಿ, ಮದ್ವೆ ನಿಂತೋತಂತೀನಿ.
ಯಾಕೆ?
ವರದಕ್ಷಿಣೆ ಹಣ ವಂಚ್ಬೇಕಂದ್ರೆ ಮದ್ವೆ ನಿಂತೋಗದೆ ಗಟ್ಟಿ ಮೇಳನ ಬರ್ಸಕ್ಕಾಕಿತ್ತಲ್ಲಿ.
ಹಾ,
ಸರ, ಹಂಗ ನಮ್ ಪೇಂಟಿಂಗ್ ರೊಕ್ಕನೂ ನಮಗ್ ಬರ್ಲೇ ಇಲ್ರಿ. ಮದ್ವೆನೇ ನಿಂತು ಹೋದ್ಮೇಲೆ ರೊಕ್ಕ ಹೆಂಗ್ ಕೇಳಕ್ ನೀವ ಹೇಳ್ರಿ. ಮದ್ವೆ ನಿಂತ ಹೋಗಿ ಶಾಕಿಗೆ ಆ ಮನೆ ಯಜಮಾನ ಸತ್ತ ಹೋದ್ನನ್ರಿ. ಯಜಮಾನ್ರು ಸತ್ತಿದ್ ನೋಡಿ ಅವ್ರ ಹೆಂಡತಿಗೆ ಲಕ್ವ ಹೊಡೆದ್ ಬಿಡ್ತ್ರಿ. ಏಯ್, ಆ ಮನೆ ಬ್ಯಾಲೆನ್ಸ್ ರೊಕ್ಕನೂ ಕೊಡ್ತೀನಿ ಅಂದಿದ್ದೆ, ಕೊಡ್ಲೇ ಇಲ್ಲ.
ನೀನು ರೊಕ್ಕ ಕೊಡಲ್ಲ.
ಯಾಕೆ
ಹಾಕಿದೆಲ್ಲ ಬಾಂಬು, ಅವನ್ ಕಳಿಸ್ಬಿಡ್ತೀನಿ ನೀನು.
ಅವ್ರ ಯಾಕೆ ಹಂಗೋದ್ರು?
ಸುಮ್ಮನೆ ಇರ್ಬೇಕು ನೀನು.
ಯಾಕೆ ನಾನೇನ್ ಮಾಡಿದೆ?
ಹಂಗೆ ಕೇಳ್ದು ಏನು ಮಾಡಿದೆ?
ನಡೆದಿದ್ದು ಹೇಳಿನ ಅಷ್ಟೇ.
ಅವನ್ ನಿಗರ್ಕಂಡ್ರೆ ನಮ್ಮನ್ನ ಸಾಯಿಸ್ಬಿಡ್ತಲ್ಲ.
ಅವ್ರ ಮನೆ ವಿಷಯನ ಹೇಳಿದೆನಾ?
ನೀನ್ ಇದೆಯಾ ಭ್ರಷ್ಟ ನನ್ ಮಗ ಅತ್ತ ಗುಜ್ಜುಮಟ್ಟೆ ನೀನು ಅತ್ತೋ.
ಇನ್ನೊಬ್ರು ಯಾರೋ ಮನೆ ವಿಷಯ ಹೇಳಿದ್ರೆ ಹೋಗ ಮರೆ.
Good morning uncle.
ಓ ಗುಡ್ ಮಾರ್ನಿಂಗ್ ರಮೇಶ್. ಏನೇ ಲೇ, ಯಾರು ಬಂದಿದ್ರು ನೋಡು.
ಏನ್ರಿ
ಕೂತ್ಕೋ ರಮೇಶ್.
ಪರವಾಗಿಲ್ಲ ಅಂಕಲ್, ಹೀಗೆ ಎಸ್ಟೇಟ್ ಕಡೆ ಹೊರಟಿದ್ದೆ. ದಿನ ಓಡಾಡೋ ನಮ್ಮ ರೋಡು ಬ್ಲಾಕ್ ಆಗ್ಬಿಟ್ಟಿದೆ, ಅದಕ್ಕೆ ಈ ರೋಡಲ್ಲಿ ಬಂದೆ. ಪ್ರೇಮ ಇಲ್ವಾ ಅಂಕಲ್?
ಇಲ್ದೆ ಎಲ್ಲಿ ಹೋಗ್ತಾಳಪ್ಪ? ಅವಳು ಮದುವೆ ಆಗೋವರೆಗೂ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಒಳಗಿದಾಳ ನೋಡು.
ಸರಿ ಅಂಕಲ್. Good morning aunty.
ಅಯ್ಯೋ ರೀ, ನಿಮ್ಮ ಸ್ವಲ್ಪನಾದ್ರೂ ಬುದ್ಧಿ ಇದ್ಯಾ?
ಹ್ಮ್, ಇತ್ತು, ಬೇಕಾದಷ್ಟಿತ್ತು ಕಣೆ ನಿನ್ ಕಟ್ಕೊಳಕ್ ಮುಂಚೆ.
ಅಯ್ಯೋ, ನಮ್ಮ ಮಗಳು ರೂಮ್ಗೆ ಯಾಕ್ರಿ ಅವನ್ನ ಕಳ್ಸಿದ್ರಿ?
ಅದ್ರಲ್ಲಿ ತಪ್ಪೇನಿದೆಯೇ?
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ
ಅಯ್ಯೋ ರಾಮ, ಅವರಿಬ್ರು ಒಂದೇ ರೂಮಲ್ಲಿದ್ರೆ ಏನಾಗುತ್ತೆ?
ಏನಾಗುತ್ತಾ? ನಮ್ಮಿಬ್ರು ನಾಗ್ ಬಿಟ್ಟಿದ್ದಕ್ಕೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಮಕ್ಳಾಗಿತ್ತು, ಮರ್ತೋಯ್ತಾ? ಏನಾಗಿತ್ತಂತೆ?
ಕರ್ಮ ಕರ್ಮ ಕರ್ಮ, ನಿಂದೇನ್ ತಲೆನೋ ತಪ್ಪಲೆ ಕಣೆ. ಕೆಟ್ಟದ್ ಯೋಚನೆ ಮಾಡಿ ಮಾಡಿ ನಿನ್ ತಲೆ ಕೆಟ್ಟು ಗೊಬ್ಬರ ಆಗ್ಬಿಟ್ಟಿದೆ. ಹುಚ್ಚಾಸ್ಪತ್ರೆ ಸೇರಿಸ್ಬೇಕು.
ನಾಲ್ಕು ಮಕ್ಳಾಯ್ತು ಅಂತ ಹೇಳಿದಕ್ಕೆ ತಲೆ ಕೆಟ್ಟ ಗೊಬ್ಬರ ಆಗ್ಬಿಡುತ್ತಾ? ಏನ್ ಮಾತಾಡ್ತಾರೋ?
ಏನಾಯ್ತತ್ತೆ?
ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಾತು ಅಂತ ಹೇಳಿದಕ್ಕೆ ಸಿಟ್ಕೊಂಡು ಹೋಗ್ತಾರೆ. ಆತ್ರ ಕೆಟ್ಟ ಆಂಜನೇಯ.
ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀರಾ?
ಅಯ್ಯೋ, ನೀನ್ ನೋಡ್ಲಿಲ್ವೇನೆ? ಆ ರಮೇಶ ನಮ್ ಪ್ರೇಮ ರೂಮ್ಗೆ ಹೋಗ್ಬಿಟ್ಟ, ಅಲ್ಲವಳೊಬ್ಳೇ ಇದ್ದಾಳೆ.
ಅದಕ್ಕೆ ಯಾಕತ್ತೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರು ಅವರಿಬ್ರು ಮದ್ವೆ ಆಗೋರ್ ತಾನೆ.
ಹಾಗಂತ ಮದ್ವೆ ಮುಂಚೆ ಏನಾರು ಹೆಚ್ಚು ಕಡಿಮೆ ಆಗಿ ಅಯ್ಯೋ ಅವಳು ಬಸ್ರಿ ಆಗ್ಬಿಟ್ರೆ?
ಆದ್ರೇನಂತೆ, ನಿಮ್ ಕೈಗೆ ಮೊಮ್ಮಗು ಸ್ವಲ್ಪ ಬೇಗ ಬರುತ್ತಷ್ಟೇ. ಯಾರಾದ್ರೂ ಕೇಳಿದ್ರೆ ಏಳು ತಿಂಗಳಿಗೆ ಹುಟ್ಟಿತು ಅಂತ ಹೇಳಿದ್ರಾಯ್ತು.
ಹೇ, ಈಗೆಲ್ಲ ಮಾತಾಡಕ್ ನಿಂಗೆ ನಾಚಿಕೆ ಆಗೋದಿಲ್ವೇನೆ?
ಹ್ಮ್, ನಾಚಿಕೆನೋ ಸ್ವಲ್ಪ ಆಗತ್ತೆ, ಆದ್ರೆ ಅಜ್ಜಿ ಆಗ್ಬೇಕು ಅನ್ನೋ ಆಸೆ ನಿಮ್ಗಿದೆ ಅಲ್ವಾ ಅತ್ತೆ? ಹ್ಮ್ ಹ್ಮ್ ಹಾಗಿದ್ರೆ ಈ ತರ ಹೆಚ್ಚು ಕಡಿಮೆ ಆಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಹ್ಮ್, ನಿಮ್ ಆಸೆ ಬೇಗ ಈಡೇರುತ್ತೆ.
ಹಾ, ಒಂದು ಎರಡು ಮೂರು, ಯಪ್ಪ ಇಷ್ಟೊಂದು ಹುಡುಗಿರ.
ಬಾಯಲ್ಲಿ ಆ ಮೇಡಮ್, ಆ ಪೇಂಟ್ ಈಗಲೇ ಮಾಡೋದು ಇಲ್ಲ ಆಮೇಲೆ ಮಾಡೋದು?
ಹ, ಪರವಾಗಿಲ್ಲ, ಈಗ್ಲೇ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾವ ಕಡೆ ಚಾಲು ಮಾಡೋಣ? ಹಾ, ಅಲ್ಲಿಂದ ಮಾಡೋಣ.
ನಡೀರೆ, ನಾವು ಹೊರಗೆ ಹೋಗಿ ಕೂತ್ಕೊಳ್ಳೋಣ. ಓಕೆ.
ಹಾಯ್ ಪ್ರೇಮ.
ಏಯ್, ಅಲ್ಲೇನ ನೋಡ್ತೀಯಾ?
ನೀನೇನ್ ನೋಡತ್ತಿ, ನಾನು ಅದೇ ನೋಡತ್ತೀನಿ.
ಪೇಂಟ್ ಮಾಡು.
ನೀನು ಪೇಂಟ್ ಮಾಡು.
ಪೇಂಟ್. ಹ್ಮ್.
ಹೀಗೆ ಹೊರಟಿದ್ದೆ, ಹಾಯ್ ಹೇಳೋಗೋಣ ಅಂತ ಬಂದೆ.
ಹೇಳಿದ್ದೆ ಆತಲ್ಲ, ಹೊಂಡ ಮತ್ತ
ಇವರು ನಿನ್ ಫ್ರೆಂಡ್ಸಾ?
ಮತ್ತೇನ ಅವ್ರು ನಿನ್ ಕಣ್ಣಿಗೆ ಮುದುಕ್ಯಾರ ಕತೆ ಕಾಣತ್ತಾರೇನ?
ಅಪ್ಪ, ನೀ ಕೆಳಗಡೆ ಹೊಡ್ಕೊಳ ಹೊಡ್ಕೊಳ.
ಆತಾತು ಆತ ಹೇಳ.
ಹೌದು, ನಾವಿಬ್ರು ಇವಳ ಫ್ರೆಂಡ್ಸ್.
ಗುಡ್. ನೀನ್ಯಾಕೇನು ಮಾತಾಡ್ತಿಲ್ಲ?
ಬೆಳಿಗ್ಗೆಯಿಂದ ಅವಳಿಗೆ ಹುಷಾರೇ ಇಲ್ಲ.
ಓ, ಯಾಕೆ, ಏನಾಯ್ತು? ಡಾಕ್ಟರ್ ಹತ್ರ ಕರ್ಕೊಂಡೋಗ್ಲಾ?
ನೋ thanks, tablet ತಗೊಂಡಿದ್ದೀನಿ, ಸರಿ ಹೋಗುತ್ತೆ.
ಓ,
ಅಲ್ಲೇ ಸೆಟ್ಲ್ ಆಗ್ಬಿಟ್ಟೆ ನೀನು.
ಯಾಕ?
ಎದಳ ಮೇಲೆ.
ಏಯ್, ಎಲ್ಲಿ ಇವ?
ಏಯ್ ಮೇಲೆ ನೋಡ್ಕೊಳ, ಏನ್ ಸೀರಿಯಲ್ ನಡೀತಾ ಇದೆಯಾ ಅಲ್ಲಿ?
ಮಂಗ್ಯ ನನ್ನ ಮಗನ್ ವೈದೊಂದು.
ಕಮಂಗಿ ಅಂತಂದು.
ಓಕೆ, ಕ್ಯಾರಿ ಆನ್. ನಾ ಇನ್ನೊಂದ್ಸಾರಿ ಬಂದು ನೋಡ್ತೀನಿ.
ಮತ್ತೆ ಯಾಕೆ ಬರ್ತಿ?
Take care.
ಆಯ್ತು ಬಿಡಪ್ಪ, ಕೌಂಟರ್ ಕೊಡಂಗಿಲ್ಲ.
ಯಾಕೋ ನನ್ನ ಮನ್ಸು ಸರಿ ಇಲ್ಲ, ನೀವು ಹೊರಡಿ, ಸಂಜೆ ಸಿಗ್ತೀನಿ.
ನನ್ನಿಂದ ಬರ್ಬೇಡ. ನಾನೊಂದು ಕೇಳ್ತೀನಿ, ನೀವು ಕೋಪ ಮಾಡ್ಕೊಳ್ಳಲ್ಲ ತಾನೆ?
ಇಲ್ಲ, ಕೇಳಿ.
ನೀವು ಯಾರನ್ನೋ ಲವ್ ಮಾಡ್ತಿದ್ದೀರಾ?
ನೀವ್ ಹೇಗೆ ಗೆಸ್ ಮಾಡಿದ್ರಿ?
ಹ್ಮ್, ನಿಮ್ ಬಾವಿ ಯಜಮಾನರ ಜೊತೆ ಮಾತಾಡೋ ರೀತಿಲೇ ಗೊತ್ತಾಗುತ್ತೆ. ಹೌದು, ಮದುವೆ ನಿಶ್ಚಯಕ್ಕೂ ಮುಂಚೆ ನಿಮ್ಮಪ್ಪ ಅಮ್ಮನ ಹತ್ರ ಯಾಕೆ ಹೇಳಿಲ್ಲ?
ಅವ್ರು ಒಪ್ತಿರ್ಲಿಲ್ಲ.
ಅದಕ್ಕೆ ಇಷ್ಟ ಇಲ್ದ್ರೆ ಮದುವೆ ಆಗ್ಬಿಡ್ತೀರಾ? ಈ ವಿಷಯನ ನಿಮ್ಮ ಮನ್ಸಲ್ಲಿ ಇಟ್ಕೊಂಡು ಕೊರಗಬಾರ್ದು, ನಿಮ್ ಲೈಫ್ ಹಾಳಾಗ್ಬಿಡುತ್ತೆ. ಆ ಹುಡುಗನ ಹೆಸರೇನು?
ಅನಿಲ್.
ಅಮ್ಮ ಹ್ಮ್
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕರ್ದ್ಯಾ? ಏನ?
ಹ್ಮ್ ಓಂ ನಮಃ ಶಿವಾಯ, ಓಂ ಶಿವಾಯ, ಶಿವಾಯ, ಓಂ ನಮಃ ಶಿವಾಯ, ಓಂ ಶಿವಾಯ, ಓಂ ಶಿವಾಯ, ಓಂ ಶಿವಾಯ, ಓಂ ನಮಃ ಶಿವಾಯ.
ಹ್ಮ್ ಏನಲ್ಲೇ ಅದ? ಯೋ ಯೋ ಯೋ, ಏನ್ಲೇ ಅದು ಮಂತ್ರ ಹೇಳೋರ್ಗತಿ ಶಿವ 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 ಅಂತ ಚಾಲು ಮಾಡ್ಬಿಟ್ಟು ಹೇಳಾರ ಸಾಯ್ಬಾರ್ದ? ಏನ್ ಹೇಳ?
ಏನ್ ನನ್ ಮಗ ನೀನು?
ಯಾಕೋತಿ?
ಗೊಜ್ಜು ಮಟ್ಟೆ ನನ್ ಮಗ.
ಯಾಕ?
ಹತ್ತು ನಿಮಿಷ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡೋದಂದ್ರೆ ಅದಕ್ಕೂ ಬಿಡಲ್ಲ, ಕಲ್ಲಾಕ್ತೀಯಾ?
ಓಹೋ, ನೀ ಕರೆದಿದ್ದ ಆ ಶಿವನ್ಗ?
ಹಾ
ಯಪ್ಪ ಶಿವಪ್ಪ, ದಯವಿಟ್ಟು ನನ್ ಕ್ಷಮಿಸ್ಬಿಡಪ್ಪ. ಸಾರಿ ಮಕ್
ಮಕ್ಕ ತರ್ಲೆ ಅಂತಂದ ಅವನು.
ಯಾವ್ಯಾವ ಹೊತ್ನಾಗ ಯಾರನ್ನಾರು ಕರೀತಾನೋ ಗೊತ್ತಾಗಿಲ್ಲ.
ಕ್ಷಮಿಸ್ಬಿಡಪ್ಪ, ನಾನು ಕ್ಷಮಿಸ್ಬಿಡ್ತಾನೆ. ಹ್ಮ್. ಏ ಶಿವ, ಲೇ ಶಿವ,
ನನ್ ಕರ್ದೆ?
ಹಾ
ನಾನೇನೋ ಆ ಶಿವಪ್ಪನ ಜೋಡಿ ನಿನ್ ಡೀಲ್ ಇನ್ನ ಮುಗುದಿಲ್ಲ ಅಂತ ಮಾಡಿದ್ದೆ.
ಮುಗಿತ್ಕಣ.
ಏನ್
ನಿಂಗ ಮನೆ ಬಗ್ಗೆ ಏನನ್ಸುತ್ತೆ?
ನನಗೆ ಮುಂದೊಂದು ದಿನ ನಾನಂಥ ದೊಡ್ಡ ಮನಿ ತಗೊಂಡು ಅದ್ರ ಸುಣ್ಣ ಬಣ್ಣ ವಾರ್ನಿಸ್ ಹಚ್ಚೋ ಕೆಲಸನ ನಿನ್ ಕಾಯಿ ಮಾಡಿಸ್ಬೇಕನ್ಸ್ತೈತಿ.
ಹಾ ಮಗನೇ, ಬ್ಯಾಟ್ರಿ ಬಿಟ್ಟೆ ಅಂದ್ರೆ ಮಗ ಕಿತ್ತೋಗಿರೋ ಗೋಡೆ ಆಗ್ಬಿಡ್ಬೇಕು.
ಯಾಕ? ಬೇಡ ಬೇಡ ಬೇಡ, ಮತ್ತೆ ಆ ಗೋಡಿಗೂ ನಿನ್ನ ಬಣ್ಣ ಹಚ್ಬೇಕಾಗಿತ್ತು. ಚಾಲು ಮಾಡು ಚಾಲು ಮಾಡು, ನಮ್ಮ ಅಜ್ಜ ಹೌದಿಲ್ಲ ನೀನ. ಚಾಲು ಮಾಡು ಚಾಲು ಮಾಡು ಚಾಲು ಮಾಡು.
ಹ್ಮ್
ಹೇಳ ಹೇಳ, ಏನು
ಆ ಮನೇಲಿ ಒಂದು ಸಮಸ್ಯೆ ಇದೆ ಕಣೋ.
ಮಾಟ ಮಾಡ್ಸಾರಂತಿ?
ಆ
ಯಪ್ಪ ಮರ, ಹಂಗಿದ್ರೆ ಹೇಳೋ ಮರ, ಆ ಮನೆ ಕಡೆ ಹೋಗಂಗಿಲ್ಲ ನಾನು ಒಟ್ಟ. ಇಲ್ಲ ಮಾಡಿಸಿಲ್ಲ ಬಿಡು. ಹೇಳು ಹೇಳು,
ಹೇಳ, ಆ ಹುಡುಗಿ ಬಗ್ಗೆ ಕಣೋ.
ಯಾವ ಹುಡುಗಿ? ಆ ಮನ್ಯಾಗ ಜಗ್ ಹುಡುಗಿ ಯಾರದಾರಪ್ಪ, ಎಲ್ಲ ಶೇಪ್ನಾಗ ಎಲ್ಲ ಸೈಜ್ನಾಗ. ಅದ್ರಾಗ ಯಾವ ಹುಡುಗಿ?
ಹ್ಮ್ ಆ ಪ್ರೇಮ ಬಗ್ಗೆ ಕಣೋ, ಮದುವೆಗ ಹುಡುಗಿ ಬಗ್ಗೆ.
ಹೌದು ಹೌದಲ್ಲ, ಇವತ್ತು ಅವ್ರ ಕೋಣಿಗೆ ಹೌದು ನಾ ಬಣ್ಣ ಹಚ್ಚಿದ್ದೆ. ಆ ಹುಡುಗಿಗೆ ಏನಂತ ತ್ರಾಸ?
ಆ ಹುಡುಗಿ ಒಬ್ಬ ಹುಡುಗನ ಲವ್ ಮಾಡಿದಾಳೆ.
ಹಾ,
ಮನೆಯವರು ಬೇರೆ ಹುಡುಗನ ಜೊತೆ ಮದುವೆ ಫಿಕ್ಸ್ ಮಾಡಿದ್ದಾರೆ.
ನಾವು ಆ ಹುಡುಗನ್ ನೋಡಿದ್ವಲ್ಲ, ಅಲ್ಲಿ ಗಡ್ಡ ಬಂದಂಗದ. ಹೌದೌದಿಲ್ಲ?
ಪಾಪದ ಹುಡುಗಿ ಕಣೋ.
ಹಾ ಹಾ ಹಾ
ಅಪ್ಪ ಅಮ್ಮನಿಗೆ ಹೆದರಿ ಈ ಪ್ರೀತಿ ವಿಚಾರ ಹೇಳೇ ಇಲ್ಲ.
ಹಾ ಹಾ
ಆ ಹುಡುಗನ ಹೆಸರು ಅನಿಲ್ ಅಂತ. ದೊಡ್ಡ ಕಾಸಲ್ಲಿ ಸಿಕ್ಕಾಪಟ್ಟೆ ಜೋರಾಗಿದ್ದಾನೆ. ಅವರಪ್ಪನಿಗೂ ಇವಳಪ್ಪನಿಗೂ ಬಿಸ್ನೆಸ್ ಅಲ್ಲಿ ಹಾವು ಮುಂಗ್ಸಿದ್ದಂಗೆ.
ಹಾ ಹಾ
ಹ್ಮ್ ಇಬ್ಬರದು ಒಂದೇ ಕಸ್ಬಲ್ವೇ, ಕಿತ್ತಾಡ್ತಿರ್ತಾರೆ.
ನಮಗತೆ ನೀ ನಾವೇನಗತೆ, ನಾನು ಮುಂಸೆಗತೆ. ಹೇಳು ಹೇಳು.
ಹೇಳ ಮದ್ದು ಕಣ, ಇವರಿಬ್ರು ಜಗಳದಲ್ಲಿ ಅವರಿಬ್ರು ಪ್ರೀತಿ ಹಾಳಾಗ್ತಿದೆ.
ಹ್ಮ್ ಹ್ಮ್
ಇವಳಪ್ಪ ಅಂತೂ ಅನಿಲನ್ ಕೊಟ್ಟು ಮದುವೆ ಮಾಡಕ್ಕೆ ಸುತಾರಾಮ್ ಒಪ್ತಿಲ್ಲ.
ಆಹಾ, ಅಂದ್ರೆ ತಾವು ತಮ್ಮ ಹಳಿ ಚಾಳಿನ ಇನ್ನೂ ಬಿಟ್ಟಿಲ್ಲ ನೋಡಲೆ. ಇದ್ರ ಹಿಂದೆ ನಾವು ಕೆಲಸ ಮಾಡಿದ ಮನೆಯಾಗು ಆ ಹುಡುಗಿ ಆ ಸ್ಪೋರ್ಟ್ಸ್ ಮ್ಯಾನ್ ಜೋಡಿ ಓಡೋಗೋದಕ್ಕೆ ನೀನ ಕಾರಣ. ಮರಿಬೇಡ ಮರಿಬೇಡ. ಇಲ್ಲೂ ಅಷ್ಟೇ, ಅದ ಕೆಲಸ ಮಾಡಿ ಬಾಯಿಗೆ ಮಣ್ಣು ಹಾಕಕ್ ಹೋಗ್ಬೇಡ. ಬೇಕಾದ್ರೆ ನೀನ್ ಬಾಯಿಗೆ ಮಣ್ಣು ಹಾಕು, ನನ್ನ ಬಾಯಿಗೆ ಹಾಕಕ್ ಬರ್ಬೇಡ. ನಾವು ರಾತ್ರಿ ಅನ್ನಂಗಿಲ್ಲ ಹಗಲ ಅನ್ನಂಗಿಲ್ಲ, ಆ ಮನೆಗೆ ಬಣ್ಣ ಬಳಿಯೋದು, ಅವರು ನಮ್ಮ ಹಣಿಗೆ ನಾಮ ಬಳಿಯೋದು. ಒಲ್ಲೆ ಅಂದ್ರೆ ಒಲ್ಲೆ ಅಂತ ನಾನು ಅಷ್ಟೇ. ನಾ ಹೊಂಟೆ ಊರೇ ಹೊಂಟು ಬಿಡ್ತೇನೆ ನಾನು.
ಏ ಏ ಏ ಶಿವ, ಏ ಏ ತಿರುಗ ತಿರುಗ.
ನಾನು ಕೈ ಕೈ ಬಿಡ, ಕೈ ಕೈ ಬಿಡ ನೀನ, ಕೈ ಬಿಡ ಕೈ ಬಿಡ. ಏನ?
ಈ ಪ್ರೀತಿ ಅಂದ್ರೆ ಒಂದು ಸುಂದರವಾದ ಭಾವನೆ.
ಹೌದಾ?
ಆ ಆ ಭಾವನೆಗೆ ನಾವೆಲ್ಲರೂ ಗೌರವ ಕೊಡಬೇಕು.
ಹಾ,
ಈ ತರ ಸಮಸ್ಯೆಗಳಿಂದ ಆ ಗೌರವ ಎಲ್ಲ ಹಾಳಾಗ್ತಿದೆ.
ಕರೆಕ್ಟ್. ಆದ್ರೆ ಈಗ ತಾವು ಹಾಳು ಮಾಡ್ತಾ ಇರೋದು ನನ್ನ ನಿದ್ರಿನ ನೋಡೇ. ನಾನು ಅಷ್ಟೇ ನನ್ನ ನಿದ್ರಿನ ಬಹಳ ಗೌರವ ಮಾಡ್ತೀನಿ. ತಾವು ಶಿಶುನಾಳ್ ಶರೀಫರ ಗತೆ ಮಾತಾಡೋದನ್ನ ಬಂದ್ ಮಾಡಿ ಸುಮ್ಮನೆ ಮಕ್ಕೋರಿ. ಮುಂಜಾನೆ ಜಗ್ ಕೆಲಸ ಅದಾವ ನಮಗ. ಮಂಗ್ಯ ನನ್ನ ಮಗನ ಒಯ್ದೊಂದು ಎಲ್ಲಿ
ಹ್ಮ್ ಏ ಏ ಶಿವ, ಓಂ ನಮಃ ಶಿವಾಯ. ಏ
ನೀ ಒದ್ರು ನಾ ಹೇಳಂಗಿಲ್ಲ ಈ ಸಲ. ಹ್ಮ್.
ಹ್ಮ್.